Hello, welcome to my channel Blossom Lifestyle. ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದು ಶನಿವಾರದ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ 4:15ಗೆ ಎದ್ದು ಸ್ನಾನ ಮಾಡಿ ನಮ್ಮ ಅತ್ತೆ ಸೀರೆನ ತಗೊಂಡು ನಾನು ರೆಡಿಮೇಡ್ ಬ್ಲೌಸ್ ಹಾಕಿ ಉಟ್ಕೊಂಡಿದ್ದೀನಿ. ಅರ್ಜೆಂಟಲ್ಲಿ ಹುಟ್ಟಿರೋ ಅಂಥದ್ದು, ಸೊ ಸ್ಯಾರಿ ವೇರಿಂಗ್ ಪರ್ಫೆಕ್ಟ್ ಆಗಿಲ್ಲ. ಸೊ ಬೆಳಗ್ಗೆನೇ ಬೇಗ ಎದ್ದು ನಾನು ನಮ್ಮ ಅತ್ತೆ ಇಬ್ಬರೂ ಕೆಲಸನ ಶೇರ್ ಮಾಡ್ಕೊಂಡ್ವಿ. ಸೊ ನಾನು ಸ್ನಾನ ಮಾಡಿ ಬರೋ ಅಷ್ಟರಲ್ಲಿ ಅವರು ಈಚೆ ಎಲ್ಲ ನೀರು ಹಾಕಿ ರಂಗೋಲಿ ಹಾಕಿದ್ರು. ಮನೆಯೂ ಕೂಡ ಕಿಚನ್ನು ಮನೆಯೆಲ್ಲ ಕ್ಲೀನ್ ಮಾಡಿ ಹೋಗಿದ್ದೆ. ಸೊ ನಾನು ಬಂದ ಮೇಲೆ ಅವರು ಸ್ನಾನ ಮಾಡೋದಕ್ಕೆ ಹೋದರು. ನಾನು ರೆಡಿಯಾಗಿ ಹೊಸ್ತಲಿಗೆ ರಂಗೋಲಿ ಹಾಕ್ತಾಯಿದ್ದೀನಿ. ನಮ್ಮತ್ತೆ ಸ್ನಾನ ಮುಗಿಸಿ ಬಂದು ಅಕ್ಕಿ ಹಿಟ್ಟಲ್ಲಿ ದೀಪನ ತಯಾರಿ ಮಾಡಿದ್ರು. ನಾನು ಈ ವ್ರತನ dhanurmasada ಪೂರ್ತಿ 30 ದಿನಗಳು ಕೂಡ ಮಾಡಲಿಲ್ಲ. ಪೀರಿಯಡ್ಸ್ ಇದ್ದಿದ್ದರಿಂದ ನಾನು ಕೊನೆ 9 ದಿನಗಳನ್ನ ಆಯ್ಕೆ ಮಾಡಿ ನಾನು ಮಾಡ್ತಾಯಿದ್ದೀನಿ. ಆ 9 ದಿನಗಳು ಕೂಡ ಬೆಳಗ್ಗೆ ತಲೆಗೆ ಸ್ನಾನ ಮಾಡಿ ದಿನಾಗಲೂ ಕೂಡ ನಾನು ಈಗ ನಾನು ತೋರಿಸುವಂಥ ಪೂಜೆನೇ ನಾನು ಮಾಡ್ಕೊಂಡು ಬಂದಿದ್ದು. ಮಗು ಇದ್ದಾಗ ಈ ವ್ರತ ಪೂಜೆಗಳು ಮಾಡೋದು ತೊಂದರೆ ಆಗುತ್ತೆ, ಕಷ್ಟ ಆಗುತ್ತೆ ಅಂತ ಹೇಳ್ತಾರೆ. ನಾನು ಟ್ರೈ ಮಾಡೋಣ ಅಂತ ಮಾಡಿದೆ. ಕೆಲವು ದಿನಗಳು ಸ್ವಲ್ಪ ಕಷ್ಟ ಆಯಿತು. ನಾನು ದೇವಸ್ಥಾನಕ್ಕೂ ಹೋಗೋಕ್ಕೂ ಮುಂಚೆನೇ ಎದ್ದು ಅಳ್ತಾ ಇದ್ದ. ಅವನನ್ನು ಸಮಾಧಾನ ಮಾಡಿ ಅವರ ತಂದೆ ಹತ್ರ ಬಿಟ್ಟು ನಾನು ದೇವಸ್ಥಾನಕ್ಕೆ ಹೋಗೋ ಅಷ್ಟರಲ್ಲಿ ಕೆಲವು ದಿನಗಳು ಲೇಟ್ ಆಗ್ತಿತ್ತು. ಆ್ಯಂಡ್ ನಾನು ಬರೋ ಅಷ್ಟರಲ್ಲಿ ಅವನು ಬರೋವರೆಗೂ ಕೂಡ ಎಚ್ಚರವಾಗೇ ಕಾಯ್ತಾ ಇರ್ತಿದ್ದ, ಅಳ್ತಾ ಇದ್ದ. ಸೊ ಆ ದಿನಗಳು ಸ್ವಲ್ಪ ಕಷ್ಟ ಆಯಿತು ನನಗೂ ಕೂಡ ಸುಧಾರಿಸೋದಕ್ಕೆ. ಬಟ್ ನನ್ನ ಹಸ್ಬೆಂಡ್ ಮತ್ತು ನನ್ನ ಅತ್ತೆ ತುಂಬ ಸಪೋರ್ಟಿವ್ ಆಗಿದ್ದರು. ಅದೇ ನನಗೆ ಒಂದು ಸ್ಟ್ರೆಂತ್ ಅಂತ ಅನ್ನಿಸ್ತು. ದೇವಸ್ಥಾನಕ್ಕೂ ಹೋಗೋಕ್ಕೂ ಮುಂಚೆ ಮನೆಯಲ್ಲಿ ದೀಪ ಹಚ್ಚಿ ಪೂಜೆ ಮಾಡಿ ನಮಸ್ಕರಿಸಿ ಹೋಗಿದ್ದು. ಪ್ರತಿದಿನ ಬೆಳಿಗ್ಗೆನೇ ಎದ್ದು ಮನೆ ಶುದ್ಧ ಮಾಡಿ ಬೆಳಗ್ಗೆ 5:30ಗೆ ಮನೆಯಲ್ಲಿ ಪೂಜೆ ಆಗೋದು ಒಂಥರ ಹೊಸ ಅನುಭವ ಆಗಿತ್ತು ನನಗೆ. ಪಾಸಿಟಿವ್ ಫೀಲ್ ಕೂಡ, ಪಾಸಿಟಿವ್ ವೈಬ್ ಇತ್ತು. ಪೂಜೆ ಮಾಡಿ ಆದಮೇಲೆ ದೇವಸ್ಥಾನಕ್ಕೆ ಬೇಕಾಗಿರೋ ಪೂಜೆ ಸಾಮಾನೆಲ್ಲ ತಯಾರಿ ಮಾಡಿಕೊಂಡು ಮನೆಯಿಂದ ಹೊರಟ್ವಿ. 5:50 ಅಥವಾ 5:45 ಆಗಿರುತ್ತೆ ನಾವು ಹೋಗೋ ಅಷ್ಟರಲ್ಲಿ ಮನೆಯಿಂದ. ನೋಡಿ, ಇನ್ನೂ ಕತ್ತಲಾಗೇ ಇದೆ. ಬರೋ ಅಷ್ಟರಲ್ಲಿ ಬೆಳಕು ಬಂದಿರುತ್ತೆ ಒಂದು ಸ್ವಲ್ಪ. ಮೊದಲು ದೇವಸ್ಥಾನದಲ್ಲಿರುವಂಥ ದೇವರಿಗೆ ನಮಸ್ಕರಿಸಿ ನಂತರ ಹೊರಗಡೆ ಇರುವಂತಹ Navagraha ಮತ್ತು ಅಶ್ವತ್ಥ ಕಟ್ಟೆಯ ಅರಳಿ ಮರನ ಪೂಜೆ ಮಾಡೋದಕ್ಕೆ ಹೋಗ್ತಿದ್ದೆ.
ನವಗ್ರಹವನ್ನು 9 ದಿನಗಳು ಕೂಡ 9 ಎಳ್ಳು ದೀಪನ ತಗೊಂಡು ನಾನು ಹಚ್ತಾ ಇದ್ದೆ. 9 ಸುತ್ತು ಸುತ್ತುವಾಗ ನವಗ್ರಹಗಳ ಮಂತ್ರನ ಪಠಿಸೋದು ತುಂಬಾ ಒಳ್ಳೆಯದು ಅಂತ ಹೇಳಿದರು. ಸೊ ಅದನ್ನು ಮಂತ್ರವನ್ನು ಪಠಿಸುತ್ತಾ ನಾನು ನವಗ್ರಹನ ಸುತ್ತಾ ಬಂದೆ. ನಾನಿದು ಮೊದಲನೇ ಸಲ ಈ ವ್ರತ ಪೂಜೆ ಮಾಡ್ತಾ ಇದ್ದಿದ್ದು. ಇದ್ರ ಬಗ್ಗೆ ತುಂಬಾ ತಿಳ್ಕೊಂಡು ನಾನು ಅದರ ಅರ್ಥ ಏನು ಎಲ್ಲ ತಿಳ್ಕೊಂಡೆ ನಾನು ಈ ಪೂಜೆನ ಮಾಡಿದ್ದು. ಸೊ ಒಂದು ಭಕ್ತಿಯಿಂದ ಬೇಡಿಕೆಯನ್ನು ಕೋರಿಕೆಗಳನ್ನ ಕೇಳಿಕೊಂಡು ನಾನು ಈ ಪೂಜೆ ಮಾಡಿದ್ದು. ನಾನು ಈ ಪೂಜೆ ವ್ರತದಲ್ಲಿ ಮೊದಲು ಪ್ರಾಮುಖ್ಯತೆ ಕೊಟ್ಟಿದ್ದೆ ಅಶ್ವತ್ಥಕಟ್ಟೆಯ aralimarapooje ಗೆ. ನಾನು ಅಕ್ಕಿ ಹಿಟ್ಟಿನ ದೀಪಾರಾಧನೆ ಮಾಡ್ತೀನಿ ಅಂತ sankalpa ಮಾಡಿಕೊಂಡು, ನನ್ನ ಬೇಡಿಕೆಗಳನ್ನ sankalpa ಮಾಡಿಕೊಂಡು ನಾನು ಈ ವ್ರತನ 9 ದಿನಗಳ ಕಾಲ ಮಾಡಿದ್ದು. ಅರಳಿ ಮರಕ್ಕೆ ಮೊದಲು ನೀರು ಹಾಕಿ ಅರಿಶಿನ ಕುಂಕುಮ ಇಟ್ಟು ಹೂವು ಇಟ್ಟು, ಅಲ್ಲೇ ಇರುವಂತಹ ನಾಗರ ಕಲ್ಲಿಗೂ ಕೂಡ ಅರಿಶಿನ ಕುಂಕುಮ ಹೂವು ಇಟ್ಟು ಪೂಜೆ ಮಾಡಿದ್ದು. ಶನಿವಾರದ ದಿನ ಅರಳಿ ಮರದಲ್ಲಿ ಲಕ್ಷ್ಮೀನಾರಾಯಣ ನೆಲೆಸಿರೋ ಕಾರಣಕ್ಕೆ ನಾನು ಅವಲಕ್ಕಿ ನೈವೇದ್ಯವನ್ನು ಇಟ್ಟು ಪೂಜೆ ಮಾಡಿದೆ. ನಾನು 9 ದಿನಗಳು ಕೂಡ ನಾಗರಕಲ್ಲಿಗೆ ಹಾಲನ್ನು ಎರೆಲಿಲ್ಲ. ಮೊದಲನೇ ದಿನ ಹಾಲು ಎರೆದೆ ಮತ್ತು ಕೊನೆ ದಿನ ಹಾಲನ್ನು ಎರೆದೆ. ಹಣ್ಣು ಹೂವು ಕಾಯಿ ಕೂಡ ನಾನು ಮೊದಲನೇ ದಿನ ಕಾಯಿ ಒಡೆದು ಹಣ್ಣು ಇಟ್ಟು ಪೂಜೆ ಮಾಡಿದ್ದೆ ಸಂಕಲ್ಪನ ಶುರು ಮಾಡ್ಕೊಳ್ಳೋದಕ್ಕೆ. ಹಾಗೆ ಕೊನೆ ದಿನ ಕೂಡ ನಾನು ಹಣ್ಣು ಇಟ್ಟು ಕಾಯಿ ಒಡೆದು ಪೂಜೆ ಮಾಡಿ ಮುಕ್ತಾಯ ಮಾಡಿದ್ದೆ. ಅಕ್ಕಿಹಿಟ್ಟಿನದೀಪಾರಾಧನೆ ಜೊತೆಗೆ ನಾನು ಊದುಗಡ್ಡಿ, ಸಾಂಬ್ರಾಣಿ ಮತ್ತು ಕರ್ಪೂರದ ಆರತಿ ಕೂಡ 9 ದಿನಗಳ ಕಾಲ ಮಾಡಿದ್ದೆ. ನಾನು sankalpa ಮಾಡಿಕೊಂಡು ವಿಶೇಷವಾಗಿ ಮಾಡ್ತಿರುವಂತಹ ಅಕ್ಕಿ ಹಿಟ್ಟಿನ ದೀಪಾರಾಧನೆಗೆ ಮೊದಲು ಅಡಿಕೆ ತಟ್ಟೆಗೆ ಅರಿಶಿನ ಕುಂಕುಮವನ್ನು ಹಚ್ತಾ ಇದ್ದೀನಿ.
ನಂತರ ಆ ಅರಳಿ ಎಲೆಗಳನ್ನು ಇಟ್ಟು ಅದಕ್ಕೂ ಕೂಡ ಅರಿಶಿನ ಕುಂಕುಮ ಇಟ್ಟು ಸ್ವಲ್ಪ ಅಕ್ಷತೆ ಕಾಳುಗಳನ್ನು ಹಾಕೊಳ್ತೀನಿ. ಅರಳಿ ಎಲೆ ಇಲ್ಲ ಅಂದರೆ ವೀಳ್ಯದೆಲೆ ಕೂಡ ಇಟ್ಕೊಂಡು ಈ ದೀಪಾರಾಧನೆಯನ್ನು ಮಾಡ್ಬೋದು. ನಾನು 9 ದಿನಗಳು ಕೂಡ ನಾನು ಹೊಸದಾಗಿ ಅರಳಿ ಎಲೆಗಳನ್ನು ಇಟ್ಟು ಎಲ್ಲ ಈ ಅಡಿಕೆ ತಟ್ಟೆಗಳನ್ನು ಕೂಡ ಹೊಸದಾಗಿ ಎಲ್ಲನೂ ಕೂಡ ಹೊಸದಾಗಿಯೇ ಪ್ರತಿದಿನವೂ ಇಟ್ಟು ಪೂಜೆ ಮಾಡಿದ್ದು. ನಂತರ ನಾವು ತಯಾರಿ ಮಾಡಿಕೊಂಡಿದ್ದ ಅಕ್ಕಿ ಹಿಟ್ಟಿನ ದೀಪಗಳನ್ನು ಅರಳಿ ಎಲೆಗಳ ಮೇಲೆ ಇಡಬೇಕು. ಅದಕ್ಕೂ ಕೂಡ ಅರಿಶಿನ ಕುಂಕುಮನ ಹಚ್ಚಬೇಕಾಗತ್ತೆ. ನಾವು ಈ ದೀಪಾರಾಧನೆಗೆ ಎಣ್ಣೆನ ಬಳಸಬಾರ್ದು. ಸೊ ದೀಪಗಳಿಗೆ ಅಂತಲೇ ಬರುವಂತಹ ತುಪ್ಪನ, ತುಪ್ಪದ ದೀಪ ಅಂತ ಹೇಳ್ತೀವಲ್ಲ, ತುಪ್ಪದ ದೀಪನ ಹಚ್ಚಬೇಕು. ಎರಡು ದೀಪಗಳಿಗೂ ಎರಡು ಎರಡು ಬತ್ತಿಗಳನ್ನು ಹಾಕಿ ದೀಪಾರಾಧನೆ ಮಾಡಬೇಕು. ಇದೆಲ್ಲ ದೇವಸ್ಥಾನಕ್ಕೆ ಬಂದು ನಾನು ಅರಳಿ ಮರ ಹತ್ತಿರನೇ ಇಟ್ಟು ತಯಾರಿ ಮಾಡ್ಕೊಳ್ತಾ ಇದ್ದೆ ದಿನಾಲೂ ಕೂಡ. ಇದನ್ನು ತಂಬಿಟ್ಟಿನ ದೀಪಾರಾಧನೆ ಅಂತ ಕೂಡ ಹೇಳ್ತಾರೆ, ಅಕ್ಕಿ ಹಿಟ್ಟಿನ ತಂಬಿಟ್ಟಿನ ದೀಪಾರಾಧನೆ ಅಂತ. ಸೊ ಹೂಗಳಿಂದ ಅಲಂಕಾರ ಮಾಡಿ ದೀಪಾರಾಧನೆಗೆ ತಯಾರಿ ಆಯಿತು. ಸೊ ಇಲ್ಲಿ ನಾನು ಅಕ್ಕಿ ಹಿಟ್ಟಿನ ದೀಪಾರಾಧನೆಯನ್ನು ಅರಳಿ ಮರಕ್ಕೆ ಮತ್ತು ಅಶ್ವತ್ಥಕಟ್ಟೆಯಲ್ಲಿರುವಂತಹ ನಾಗರ ಕಲ್ಲಿಗೂ ಕೂಡ ದೀಪಾರಾಧನೆ ಮಾಡಿ ನನ್ನ ಕೋರಿಕೆಗಳನ್ನು ಬೇಡಿಕೊಂಡೆ.
9ನೇ ದಿನ ಅಂದರೆ ಕೊನೆ ದಿನದಲ್ಲಿ ನಾನು ಪೂಜೆ ಎಲ್ಲ ಮುಗಿಸಿದ ಮೇಲೆ 5 ಜನ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ತಾಂಬೂಲ ಕೊಟ್ಟೆ. ದೀಪಾರಾಧನೆ ಆದ ಮೇಲೆ ಪ್ರತಿದಿನ ಕೂಡ ನಾನು ಆ ದೀಪಗಳನ್ನು ಮರದ ಬಳಿಯಲ್ಲೇ ಇಟ್ಟು ಹೋಗುತ್ತಿದ್ದೆ. ಆ ದೀಪಗಳನ್ನು ದೇವಸ್ಥಾನದವರು ಹಸುಗಳಿಗೆ ಕೊಟ್ಟು ಬಿಡ್ತಾರೆ. ಕೊನೆಯಲ್ಲಿ ಕರ್ಪೂರ ಹಚ್ಚಿ ದೇವರಿಗೆ ನಮಸ್ಕರಿಸಿ, ಅರಳಿ ಮರ ಮತ್ತು ನಾಗರಕಲ್ಲಿಗೆ ನಮಸ್ಕರಿಸಿ. ಶನಿವಾರ ಆಗಿರೋದ್ರಿಂದ ನಾನು ಅರಳಿ ಮರನ ಮುಟ್ಟಿ ನಮಸ್ಕರಿಸ್ತಾ ಇದ್ದೆ. ನಂತರ ನಾನು ಅರಳಿ ಮರ ವೃಕ್ಷರಾಜನ ಒಂದು ಮಂತ್ರವನ್ನು ಪಠಿಸುತ್ತಾ ಬ್ರಹ್ಮ ವಿಷ್ಣು ಮಹೇಶ್ವರನ ನೆನೆಸ್ಕೊಂಡು ನಾನು 3 ಸುತ್ತು ಸುತ್ತಿ ನಮಸ್ಕರಿಸಿ ಪೂಜೆನ ಮುಕ್ತಾಯ ಮಾಡ್ತಾ ಇದ್ದೆ. ಅಲ್ಲೇ ಇರುವ ಅರಿಶಿನ ಕುಂಕುಮವನ್ನು ಇಟ್ಕೊಂಡು ನಮಸ್ಕಾರ ಮಾಡಿ ಸ್ವಲ್ಪ ಹೊತ್ತು ಕೂತು ಬೇಡ್ಕೊಂಡು ಮನೆಗೆ ಹೊರಟೆ. ಹೊಸದಾಗಿ ನೋಡ್ತಿದ್ದೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. Thank you.